ಈ ಕಲಿಕೆಗೆ ಸ್ವಾಗತ.
8ನೇ ತರಗತಿ, ಅಧ್ಯಾಯ 3, ತಲಕಾಡಿನ ವೈಭವ, ಅದರ 4ನೇ ಭಾಗದಲ್ಲಿ ನಾವಿದ್ದೇವೆ. ಒಮ್ಮೆ ಪಠ್ಯದ ವಿಚಾರಗಳನ್ನು ವಾಚಿಸಿಕೊಂಡು ಬರೋಣ. ಈಗ ಮಧ್ಯಾಹ್ನವಾಗಿದೆ. ನೇಸರು ಬಾನಿನ ನಡು ನೆತ್ತಿಯಿಂದ ಈಚೆಗೆ ಪಡುವಣಕ್ಕೆ ತಿರುಗಿ 2 ತಾಸಾಗಿದೆ. ನಾವೀಗ ಹೊಯ್ಸಳರ ನಾಡಿನಲ್ಲಿ ಸಂಚರಿಸುತ್ತಿದ್ದೇವೆ. ಕಪಿಲಾ ನದಿಯನ್ನು ಆ ಕಡೆಗೆ ಬಿಟ್ಟು ಈಚೆಗೆ ಉತ್ತರಾಭಿಮುಖವಾಗಿ ಹೊರಟು ಮುಂದಕ್ಕೆ ಬಂದರೆ ಹೊಯ್ಸಳ ಬಲ್ಲಾಳರ ಅಭಿಮಾನದ ಕಲಾ ಸಂಪದವಾಗಿ ನಿಂತಿರುವ ಅನರ್ಘ್ಯ ವಾಸ್ತುಶಿಲ್ಪ ಕಲಾರತ್ನವೊಂದನ್ನು ಕಾಣುತ್ತೇವೆ. ಅದೇ ಸೋಮನಾಥ ದೇವಾಲಯ. ಹೊಯ್ಸಳ ಬಲ್ಲಾಳರು ಕನ್ನಡದ ಕುಲದೀಪಕರು. ಕ್ರಿಸ್ತ ಶಕಾಬ್ದ 1000 ಇಸ್ವಿಯಿಂದ 1300ರವರೆಗೆ, ಎಂದರೆ ಅಖಂಡ 300 ವರ್ಷಗಳ ಪರ್ಯಂತ ಕನ್ನಡದ ನಂದಾದೀವಿಗೆಯನ್ನು ಹಚ್ಚಿ ನಾಡು ನುಡಿಯನ್ನು ಸಂರಕ್ಷಿಸಿದರು. ಈ ವಂಶದ ಮೂಲ ಪುರುಷನ ಹೆಸರು ಸಳ. ಮೂಡಿಗೆರೆ ತಾಲೂಕಿನಲ್ಲಿರುವ ಸೋಸೆ ಊರು ಇವನ ಜನ್ಮಸ್ಥಳ. ಈಗಿನ ಸೋಸೆ ಊರಿಗೆ ಈಗ ಅಂಗಡಿ ಎಂದು ಮರುನಾಮಕರಣವಾಗಿದೆ. ಒಂದು ದಿನ ವಾಸಂತಿಕಾ ದೇವಾಲಯದ ಪೂಜೆಗೆಂದು ಹೋದ ಸಳ ಸುದತ್ತ ಗುರುವಿನ ಬಳಿ ಉಪದೇಶ ಕೇಳುತ್ತಾ ಕುಳಿತಂದು ಹುಲಿಯೊಂದು ಅವನೆಡೆಗೆ ಜಿಗಿದು ಬಂದಿತು. ಆಗ ಸುದತ್ತ ಮುನಿ ತನ್ನ ಕೈಯೊಳಗಿನ ಬೆತ್ತವನ್ನು ಸಳನೆಡೆಗೆ ಚಾಚಿ ಹೊಯ್ಸಳ ಎಂದು ಆದೇಶವಿತ್ತನೆಂದು ಸಳ ಕೂಡಲೇ ಹುಲಿಯನ್ನು ಎದುರಿಸಿ ಅದರ ಗಂಟಲಲ್ಲಿ ಖಡ್ಗವನ್ನು ತುರುಕಿ ಹುಲಿಯನ್ನು ಹೊಯ್ದನೆಂದು ತಿಳಿಯುವುದು. ಅಂದಿನಿಂದ ಸಳನ ಮನೆತನಕ್ಕೆ ಹೊಯ್ಸಳ ಎಂಬ ಹೆಸರು ಬಂದಿತು. ನಮ್ಮ ದೇಗುಲಗಳೇ ನಮ್ಮ ರಾಷ್ಟ್ರದ ಚರಿತ್ರೆಯ ಹೆಗ್ಗುರುತು. ಇಂತಹ ದೇಗುಲಗಳ ಅಭ್ಯಾಸದಿಂದ ನಮ್ಮ ಬದುಕು ನಯವಾಗುತ್ತದೆ, ನಿರ್ಮಲವಾಗುತ್ತದೆ. ಕವಿ ಕೊಂಡ ಸತ್ಯ, ಶಿಲ್ಪಿ ಕಂಡ ಸೌಂದರ್ಯಗಳೇ ನಮ್ಮ ಬಾಳಿನ ಅಲಂಕಾರ.
ಮತ್ತೆ ಪುನಃ ಕವಿಯ ಅಮೃತವಾಣಿಯನ್ನ ಆಲೋಚಿಸಿ, ಅನುಭವವನ್ನ ವಿವೇಚಿಸಿ ಶ್ರೀಯುತ SN ಭಟ್ಟರ ಧ್ವನಿಯ ಮೂಲಕ ನಿಮಗೆ ನೀಡಲಿಕ್ಕೆ ಬಯಸ್ತಾ ಇದ್ದೇವೆ.
ಮಕ್ಕಳೇ, ಹಿಂದಿನ ಅವಧಿಯಲ್ಲಿ ನಾವು ಅರ್ಕೇಶ್ವರ ದೇವಸ್ಥಾನವನ್ನು ನೋಡಿದ್ವಿ. ಮರುದಿನ ಹಾಗೆ ನಮ್ಮ ಪ್ರಯಾಣ ಮುಂದುವರಿತದೆ. ಈಗ ಮಧ್ಯಾಹ್ನವಾಗಿದೆ. ನೇಸರು ಬಾನಿನ ನಡುನೆತ್ತಿಯಿಂದ ಈಚೆಗೆ ಪಡುವಣಕ್ಕೆ ತಿರುಗಿ 2 ತಾಸಾಗಿದೆ. ಹಾಗೆ ನಾವು ಮುಂದಕ್ಕೆ ಹೋಗ್ತಾ ಇದ್ದೇವೆ. ನಾವೀಗ ಹೊಯ್ಸಳರ ನಾಡಿನಲ್ಲಿ ಸಂಚರಿಸ್ತಾ ಇದ್ದೇವೆ. ಕಪಿಲಾ ನದಿಯನ್ನ ಆಚೆ ಬಿಟ್ಟು ಈಚೆಗೆ ಉತ್ತರಾಭಿಮುಖವಾಗಿ ಹೊರಟು ನಾವು ಹೊಯ್ಸಳ ಬಲ್ಲಾಳರ ಅಭಿಮಾನದ ಕಲಾ ಸಂಪದವಾಗಿ ನಿಂತಿರುವಂತಹ ಒಂದು ಅದ್ಭುತವಾದಂತಹ ವಾಸ್ತುಶಿಲ್ಪದ ಕಲಾರತ್ನದ ಎದುರುಗಡೆ ಇದ್ದೇವೆ. ಅದರ ಹೆಸರೇ ಸೋಮನಾಥ ದೇವಾಲಯ. ಈ ಹೊಯ್ಸಳ ಬಲ್ಲಾಳರಿದಾರಲ್ಲ, ಬಹಳ ವಿಶೇಷವಾದಂತಹ ಒಬ್ಬ ವ್ಯಕ್ತಿಗಳವರು. ಕನ್ನಡಕ್ಕೆ ಕುಲದೀಪಕರವರು. ಇಡೀ ಹೊಯ್ಸಳ ಮನೆತನವೇ ಕನ್ನಡದ ಕಿರೀಟಪ್ರಾಯವಾದಂತಹ ಒಂದು ಮನೆತನ. ಕ್ರಿಸ್ತ ಶತಾಬ್ದ 1000 ಇಸ್ವಿಯಿಂದ 1300ರವರೆಗೆ, ಅಂದರೆ ಸುಮಾರು ಅಖಂಡವಾಗಿ 300 ವರ್ಷಗಳ ಕಾಲ ಕನ್ನಡದ ನಂದಾದೀವಿಗೆಯನ್ನ ನಾಡು ನುಡಿಗೆ ಅದನ್ನ ಬೆಳಗಿಸಿ ಇಡೀ ಕನ್ನಡವನ್ನ ಸಂರಕ್ಷಣೆ ಮಾಡಿದಂಥವರು ಹೊಯ್ಸಳರು. ಈ ವಂಶದ ಮೂಲ ಪುರುಷನ ಹೆಸರು ಸಳ ಅಂತ. ಮೂಡಿಗೆರೆ ತಾಲೂಕಿನಲ್ಲಿರುವಂತಹ ಸೊಸೆವೂರು ಅವರ ಜನ್ಮಸ್ಥಳ. ಆಗಿನ ಸೊಸೆವೂರಿಗೆ ಈಗಿನ ಅಂಗಡಿ ಅಂತ ಒಂದು ಹೆಸರನ್ನ ಇಟ್ಟಿದ್ದಾರೆ. ಈಗ ಅದನ್ನ ಅಂಗಡಿ ಅಂತ ಕರೀತಾರೆ. ಮುಂದಕ್ಕೆ ನೋಡೋದಿದ್ರೆ, ಒಂದು ದಿನ ವಾಸಂತಿಕ ದೇವಸ್ಥಾನದ ಪೂಜೆಗೆ ಸಳ ತನ್ನ ಗುರುಗಳಾದಂತಹ ಸುದತ್ತರ ಜೊತೆಗೆ ಹೋಗ್ತಾರೆ. ಅಲ್ಲಿ ಅವರ ಉಪದೇಶವನ್ನು ಕೇಳ್ತಾ ಕೊಡ್ತಿರ್ಬೇಕಾದ್ರೆ ಒಂದು ಹುಲಿ ಅವರ ಕಡೆಗೆ ಬರ್ತದೆ. ಆ ಹುಲಿಯನ್ನ ನೋಡಿದ ತಕ್ಷಣ ಆ ಮುನಿಯವರು ತನ್ನ ಕೈಲಿರುವಂತಹ ಬೆತ್ತವನ್ನ ಸಳನ ಕಡೆಗೆ ಚಾಚ್ತಾರೆ. ಸಳ ಅದನ್ನ ನೋಡ್ತಾರೆ. ನೋಡಿದ ತಕ್ಷಣ ಆ ಗುರುಗಳು ಅವರಿಗೆ ಹೊಯ್ಸಳ ಅಂತ ಒಂದು ಆದೇಶವನ್ನು ಕೊಡ್ತಾರೆ. ಆ ಆದೇಶವನ್ನ ಶಿರಸಾ ಪಾಲಿಸಿ ಆ ಸಳ ಏನ್ ಮಾಡ್ತಾನೆ ಅಂದ್ರೆ, ತನ್ನಲ್ಲಿರುವಂತಹ ಆ ಖಡ್ಗವನ್ನ ಅದನ್ನ ಆ ಹುಲಿಯ ಗಂಟಲಿಗೆ ಚಾಚಿ ಅದರ ಗಂಟಲೊಳಗೆ ತುರುಕಿ ಆ ಹುಲಿಯನ್ನ ಕೊಲ್ತಾರೆ.
ಇದರಿಂದಾಗಿ ಆ ಮನೆತನಕ್ಕೆ ಹೊಯ್ಸಳ ಮನೆತನ ಅನ್ನುವಂಥ ಹೆಸರು ಬಂತು. ಹೊಯ್ಸಳ ಅಂತ. ಆ ಹುಲಿಯನ್ನ ಕೊಂದಂತಹ ಒಂದು ಮನೆತನ, ಅದನ್ನ ಆ ಒಂದು ಹೆಸರಿನಿಂದ ಆ ಹೊಯ್ಸಳ ಮನೆತನ ಮುಂದಕ್ಕೆ ಬರ್ತದೆ. ಮಕ್ಕಳೇ, ದೇಗುಲಗಳು ನಮ್ಮ ಚರಿತ್ರೆಯ ಹೆಗ್ಗುರುತು. ನೀವು ಭಾರತದ ಯಾವುದೇ ಸ್ಥಳಕ್ಕೆ ಹೋದರೂ ಕೂಡ ಐತಿಹಾಸಿಕವಾದಂತಹ ಪ್ರಾಚೀನವಾದಂತಹ ದೇಗುಲಗಳನ್ನು ಕಾಣ್ತೀರಿ. ಇಂತಹ ದೇಗುಲಗಳ ಅಭ್ಯಾಸದಿಂದ ನಮ್ಮ ಬದುಕು ನಯವಾಗ್ತದೆ, ನಿರ್ಮಲವಾಗ್ತದೆ. ಈ ದೇಗುಲಗಳು ಕವಿ ಕಂಡಂತಹ ಸತ್ಯ, ಶಿಲ್ಪಿ ಕಂಡಂತಹ ಸೌಂದರ್ಯಗಳು ನಮ್ಮ ಬದುಕಿಗೆ ಅಲಂಕಾರಪ್ರಾಯವಾಗಿದೆ. ಇದು ತಲಕಾಡಿನ ವೈಭವದ ನಮ್ಮ ಅನುಭವದ ಪ್ರವಾಸ ಕಥನ ಮಕ್ಕಳೇ.
ಇಷ್ಟನ್ನ ಅರಿತುಕೊಂಡ ನಿಮಗೆ ಕೆಲವೊಂದು ವಿಚಾರಗಳನ್ನ ಹರಿಯ ಬಿಡ್ತಾ ಇದ್ದೇವೆ. ನಿಮಗಾಗಿ ಕೆಲವೊಂದು ಚಿಂತನೆಗಳು. ಹೊಯ್ಸಳ ಮನೆತನದ ಇತಿಹಾಸ ತಿಳಿಸಿ, ಮೊದಲನೇ ಪ್ರಶ್ನೆ. ಎರಡನೇದು, ನಿಮ್ಮ ಊರಿನಲ್ಲಿರುವ ದೇವಾಲಯದ ಇತಿಹಾಸವನ್ನು ತಿಳಿದು ಅದನ್ನು ದಾಖಲಿಸಿ. ಮೂರನೇದು, ನಿಮ್ಮ ಮನೆತನದ ಇತಿಹಾಸ ಬರೆಯಿರಿ. ಇಲ್ಲಿಗೆ ಈ ಪಾಠ ಕೊನೆಗೊಳ್ತಾ ಇದೆ. ಧನ್ಯವಾದಗಳೊಂದಿಗೆ sashama ಸುಗಮ ಈ ಕಲಿಕೆ.